ಮತಕ್ಕೆ ఎవరు ఏం తిరగలేదు ಮಧ್ಯಾಹ್ನ. ಮತಕ್ಕೆ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ದೇವೇಗೌಡರಿಗೆ, ನಿಮಗೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಡಕಂಡು ಪ್ರಭು, ನಮ್ಮೆಲ್ಲರ ರೈತರ ಕಣ್ಮಣಿ, ನನ್ನ ಜೀವನದ ಆಶಾ ದೀಪ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನನ್ನ ಅಣ್ಣನಾದ ನಮ್ಮ ಎಚ್ ಡಿ ಕುಮಾರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ ಅವ್ರದೇ ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಸಿ ಅಶ್ವಥ್ ನಾರಾಯಣ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಸಂಸದರಾಗಿರ್ತಕ್ಕಂಥ ಎಸ್ ಮುನ್ಸಮಣ್ಣವರೇ, ವೇದಿಕೆ ಮೇಲೆ ಮತ್ತೊಬ್ಬ ಸ್ನೇಹಿತರಾಗಿರ್ತಕ್ಕಂಥ ನಮ್ಮೆಲ್ಲರ ಆಶಾಕಿರಣ ಆಗಿರ್ತಕ್ಕಂಥ ಇದೇ ಲೋಕಸಭಾ ಅಭ್ಯರ್ಥಿ ಸಾರಿ ಇರ್ತಕ್ಕಂಥ ನಮ್ಮ ರವಿ ಕುಮಾರಣ್ಣ ಶಾಸಕರಾಗಿದ್ದ ರವೀಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕ ಮತ್ತೋರ್ವ ನಮ್ಮ ಸ್ಟಾರ್ ಅಂತ ಹೇಳ್ಬೋದು, ನಮ್ಮೆಲ್ಲರ ಒಂದು ಕೋಲಾರ ಜಿಲ್ಲೆಯ ಆಶಾ ಕಿರಣ ಅಂತ ಹೇಳ್ಬೋದು. ಅಲ್ಲಿ ನಗ್ತಾ ಇದ್ದಾರೆ ನೋಡಿ ಅವರು, ನಮ್ಮ ನಿಮ್ಮರ ಜಿ ಕೆ ವೆಂಕಟೇಶ್ವರ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲೆ ಮತ್ತೋರ್ವ ಶಾಸಕರಾಗಿರ್ತಕ್ಕಂಥ ಇಂಚರ ಗೋವಿಂದರಾಜನವರೇ, ಹಾಗೂ ನಮ್ಮ ನಿಮ್ಮೆಲ್ಲರ ಶಾಸಕರು ಆಗಿರ್ತಕ್ಕಂಥ ಸಕಲೇಶ್ಪುರ್ನ ನಮ್ಮ ಅಣ್ಣ ಸಮಾಜ ಸಿಮೆಂಟ್ ಮಂಜು ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೆ ಎಸ್ ಮಂಜುನಾಥ್ ಗೌಡ್ರೆ, ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಅಣ್ಣವರೇ, ಹಾಗೂ ಜೆ ಕೆ ಕೃಷ್ಣಾರೆಡ್ಡಿನವರೇ, ಹಾಗೂ ನಮ್ಮ ವರ್ತೂರ್ ಪ್ರಕಾಶ್ ಆಯ್ತು ಆಯ್ತು ಸೊ ಅದೇ ರೀತಿ ನಮ್ಮ ವೆಂಕಟೇಶ್ ಅಣ್ಣವರೇ, ನಮ್ಮ ನಮ್ಮ ಸಿಕಲ್ ರಾಮಚಂದ್ರ ಗೌಡ್ರೆ, ಈ ಸ್ವಲ್ಪ ಪಕ್ಕಕ್ಕೆ ಬನ್ನಿ ಅವರೇ, ನಮ್ಮ ನಮ್ಮ ಮಹಿಳಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಶ್ಮಿ ರಾಮೇಗೌಡ್ರೆ, ನಮ್ಮ ಸಿ ಎಂ ಆರ್ ಶ್ರೀನಾಥಣ್ಣವರೇ, ಹಾಗೂ ನಮ್ಮ ಸಿಗಳ್ಳಿ ಸಿಂಧೂರವರೇ, ಓಡಿ ವಿಜಯಣ್ಣವರೇ, ಹಾಗೂ ನಮ್ಮೆಲ್ಲರ ಕೆ ವಿ ಶಂಕರಪ್ಪನವರೇ, ಹಾಗೂ ನಮ್ಮ ಸಂಪಂಗಣ್ಣವರೇ, ವೆಂಕಟರಮಣ, ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಎ ಅಭ್ಯರ್ಥಿಗೆ ಪರವಾಗಿ ಮತ ಕೇಳಿ ಬಂದಿದ್ದೀವಿ. ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಬಂದ್ವಿ. ಸೊ ನೀವೆಲ್ಲರೂ, ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳ್ಕೊಂಡ್ವಿ, ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಒಂದು ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ. ಇದು ಯಾರು ನಾವು ತಂದ ಜನ ಅಲ್ಲ, ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ. ನೀವು ನಮಗೆ ಪ್ರಾಮಿಸ್ ಮಾಡಬೇಕು. ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ. ನಾನಾದ್ಮೇಲೆ ಮುನ್ಸಮ್ಮಣ್ಣವರು, ಅಶ್ವಥ್ ನಾರಾಯಣ ಮತ್ತು ಕುಮಾರಣ್ಣ ಮಾತಾಡ್ತಾರೆ. ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರ್ಬೇಕಂತ ಕೇಳ್ಕೊಂತ ಇದ್ದೀನಿ. ಇವತ್ತಿನ ಪರಿಸ್ಥಿತಿ, ರಾಜಕಾರಣದ ಪರಿಸ್ಥಿತಿ ಹೇಗಿದೆ, ಹೇಗಾಗ್ತಾ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದೆ ಅಂತ ಗೊತ್ತಿರಲಿ ಸ್ನೇಹಿತರೆ. ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ, ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ದೀವಿ. ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನ ನಾವು ಈ ರೀತಿ ಕೊಡ್ತಾ ಇದೀವಿ ಇವತ್ತು. ಆದ್ರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯಡ್ಡೋ ಪರಿಸ್ಥಿತಿಗೆ ತಂದಿದೆ. ಇವತ್ತು ಭೂಮಿ ಕೈಯಡ್ಡೋ ಪರಿಸ್ಥಿತಿ ಬಂದಿದ್ದೀವಿ. ಪ್ರತಿ ತಿಂಗಳು ಅವ್ರು ಹಾಕುವಂತ ಒಂದು ಏನು ಗ್ಯಾರಂಟಿ ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದ್ದೀವಿ. ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡ್ಡು ತಿನ್ನುವಂತಕ್ಕಂಥ ಶಕ್ತಿ ಬೆಳೀತದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ. ಅದೇ ಯಾವುದೇ ಬಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದು ಒಂದು ಕಾಯುವಂತ ಪರಿಸ್ಥಿತಿ ಇವತ್ತು ಏನ್ ಬಂದಿದೆ. ಈ ಬಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ಲಿ ಎಲೆಕ್ಷನ್ ಆದ್ಮೇಲೆ ಇದರ ಒಂದು ಹವಾ ಕಮ್ಮಿ ಆಗುತ್ತೆ. ಮೋಸ್ಟ್ಲಿ ನನ್ನ ಪ್ರಕಾರ ನಿಲ್ಲಿಸ್ತಾರೆ. ಈಗ ಈಗಾಗಲೇ ಗೊತ್ತಾಗಿದೆ, ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು. ಇವತ್ತು ಅಂತ ಮೋದಿ ಅವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು, ನಮ್ಮ ಅಪ್ಪ ನಮ್ಮ ಅಪ್ಪಾಜಿ ದೇವೇಗೌಡರು ಒಪ್ಕೊಂಡಿದ್ದಾರಂತೆ. ಅವ್ರ ಮನಸ್ಸು ಹೇಗಿರ್ಬೇಕಾದ್ರು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ, ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಅಧಿಕಾರ ಮೋದಿಜಿಯವರು ಬೇಕಾಗುತ್ತೆ. ಸೊ ಇದರಿಂದ ಕಾಂಗ್ರೆಸ್ ಗೊತ್ತೆ ನಾವು ಗೆಲ್ಲಲ್ಲ, ಬಟ್ ಆದ್ರೂ ನಮ್ದು ಒಂದು ಸೀಟ್ ಇರ್ಲಿ, ನಮ್ದು ಒಂದು ಟವಲ್ ಇರ್ಲಿ ಅಂತ ಟವಲ್ ಹಾಕಿದ್ದಾರೆ. ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ ಅಂತ. ಬಹುಶಃ ಯಾರೋ ಮನೆ ನಮ್ಮ ನಾಯಕರೊಬ್ರು ಮಾತಾಡ್ತಾ ಇದ್ರು, ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು. ಬಹುಶಃ ಮುಳಬಾಗಿಲು ಕೆಲವು ನಾಯಕರು ಏನ್ ಮಾತಾಡ ಮೋದಿ ಬಗ್ಗೆ ಮಾತಾಡ್ತಾವ್ರೆ. ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ, ಅದಲ್ವಾ? ಯಾರೋ ಒಬ್ರು ಮಾತಾಡ್ತಾ ಇದ್ರು, ಇವತ್ತು ಊರ್ ಬಿಟ್ಟು ಊರ್ಗ್ ಹೋಗಿದ್ದಾರೆ, ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ಕೂ ಪಾಕಿಸ್ತಾನಕ್ಕೆ ಹೋದ್ರು ಹೋಗ್ಬೇಕು ಕುಮಾರಸ್ವಾಮಿ ಅಂತ ಒಬ್ರು ಹೇಳ್ತಾ ಇದ್ರು. ನಾನೊಂದು ಮಾತು ಹೇಳ್ತೀನಿ ನಾಯಕರಿಗೆ, ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ, ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ, ನಾವು ಕುಮಾರಣ್ಣ ಕಳ್ಸಕ್ ರೆಡಿ ಇದೀವಿ. ಬಹುಶಃ ಕಾಂಗ್ರೆಸ್ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಒಂಥರ ಈ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಸಿದ್ದ ಈ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಟಿಕೆಟ್ ಕೊಡ್ಬೇಕಾದ್ರೆ ಏನೇನ್ ನಡೀತು ಹೈ ಡ್ರಾಮಾ ಅಂತ. ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿ ಟಿವಿಗಳಲ್ಲಿ ಹರಾಜು ಮೇಲೆ ಹರಾಜು ಹಾಕಿದೆ. ಬಹುಶಃ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ. ಬಹುಶಃ ಕೆ ಎಸ್ ಮುನಿಯಪ್ಪ ನೋಡಿ ಹೇಳ್ಬೇಕಾಗುತ್ತೆ, ಅಭಿ ಅಪವಿತ್ರ ನಿಮ್ದ ನಮ್ದ ಅಂತ. ಇವತ್ತು ಇವತ್ತು ಎಲ್ಲ ಹೋದ್ರು ನಿಮ್ಗೆ ಹೈ ಡ್ರಾಮಾ ಏನು, ನಾವು ರಾಜೀನಾಮೆ ಕೊಡ್ತೀವಿ, ನಾವು ರಾಜೀನಾಮೆ ಕೊಡ್ತೀವಿ. ನಾನು ಈ ವೇದಿಕೆಯಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ, ನೀರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ರೈತರಿಗಾಗಿ ರಾಜೀನಾಮೆ ಕೊಡಕ್ ಹೋದ್ರ, ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕ್ ಹೋದ್ರ, ಮೊನ್ನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜ ರಾಜೀನಾಮೆ ಕೊಡಕ್ ಹೋದ್ರ? ಅಲ್ಲ, ಕೆ ಎಸ್ ಮುನಿಯಪ್ಪನ ಅಳಿಲ್ ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು. ಇವತ್ತಿನ ಮನೆಯೊಂದು ಮೂರು ಬಾಗಿಲು, ಮುಳುಬಾಗ್ಲಲ್ಲ, ಇಡೀ ಕೋಲಾರ ಜಿಲ್ಲೆ ಮನೆಯೊಂದು ಮೂರು ಬಾಗಿಲಾಗಿದೆ. ಒಂದು ಗುಂಪು ರಮೇಶ್ ಕುಮಾರ್, ಇನ್ನೊಂದು ಗುಂಪು ಕೆ ಎಸ್ ಮುನಿಯಪ್ಪ, ಪಾಪ ಅವ್ನು ನೋಡ್ರ ಅಯ್ಯೋ ಅನ್ಸುತ್ತೆ ಗೌತಮ್, ಇನ್ನೊಂದ್ಗೊಂದು ಗೌತಮ್. ನೀವು ಕಂಡ್ಕೊಳ್ಳಿ, ನಮ್ದು ಹೇಗೆ ಒಂದೇ ಗುಂಪು, ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ. ಬಿಜೆಪಿ ಜೆಡಿಎಸ್ ಒಂದೇ ಗುಂಪು, ಎಲ್ಲಾದ್ರೂ ನಮ್ಮಲ್ಲಿ ಗಲಾಟೆಗಳಿದಾವ? ಇಲ್ಲ, ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ. ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ, ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಗುರುತು ಒಂದು ಡೌಟ್ ಇದೆ. ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರಿಗೆ ಎಲ್ಲ ಇವ್ರಿಗೆ ಎಲ್ಲ. ತೆನೆ ಹೊತ್ತ ಮಹಿತ ಮಹಿಳೆ ಎರಡನೇ ನಂಬರ್ ಗುರುತು, ಇದಕ್ಕೆ ಓಟ್ ಹಾಕೋ ಮುಖಾಂತರ ನಮ್ಮ ಎನ್ ಡಿ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕು ಅಂತ ಹೇಳ್ತಾ, ಬಹುಶಃ ನನ್ನ ಕುಮಾರಣ್ಣ ಬಗ್ಗೆ ನೀವು ಏನು ಹೇಳಂಗಿಲ್ಲ, ಕುಮಾರಣ್ಣ ಬಗ್ಗೆ ಗೊತ್ತು, ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರಣ್ಣಗೆ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ. ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರುತ್ತೆ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕು. ಮುಳಬಾಗಿಲು ತಾಲೂಕು ಜನಕ್ಕೆ ನಾನು ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ.